ಮಾಧ್ಯಮದ ಎಲ್ಲ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಮಾಡಿಸ್ತಾರೆ ಕಳೆದ ಮೂವತ್ತೈದು ವರ್ಷಗಳಿಂದ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಎಸ್ ಎಸ್ಸಿ ಪಟ್ಟಿಯಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳಿಗೆ ಮೀಸಲಾತಿ ಸೌಲಭ್ಯ ಕೊಡಬೇಕು ಅಂತ ಹೇಳಿ ಹೋರಾಟವನ್ನು ಮಾಡಿಕೊಂಡದ ಪ್ರತಿಫಲ ಮತ್ತು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟಿನ ಸಂವಿಧಾನ ಪೀಠ ಏಳು ಮುಖ್ಯ ನ್ಯಾಯಾಧೀಶರು ಸೇರಿ ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಮಶಿ ಬಳಿಯುವಂತ ಕೆಲಸವನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದೆ ಹತ್ತೊಂಬತ್ತನೇ ತಾರೀಕಿಗೆ ನಡೆದಂತ ಸಚಿವ ಸಂಪುಟದ ವಿಶೇಷ ಸಭೆಯಲ್ಲಿ ನಾಲ್ಕು ಜನ ಮಂತ್ರಿಗಳ ರಾಜಕೀಯ ಒತ್ತಡಕ್ಕೆ ಮಣಿದು ಸಿದ್ದರಾಮಯ್ಯನವರು ನಾಗಮೋಹನ್ ದಾಸ್ ಅವರು ಸಲ್ಲಿಸಿದಂತ ವರದಿಯನ್ನ ಗಾಳಿಗೆ ತೋರಿ ಮೂರು ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿ ಎ ಗುಂಪಿಗೆ ಆರು ಪರ್ಸೆಂಟು ಬಿ ಗುಂಪಿಗೆ ಆರು ಪರ್ಸೆಂಟು ಸಿ ಗುಂಪಿಗೆ ಐದು ಪರ್ಸೆಂಟ್ ನಾಗಮೋಹನ್ ದಾಸ್ ಅವ್ರು ಮಾಡಿರ್ತಕ್ಕಂಥದ್ದು ಐದು ಗುಂಪುಗಳನ್ನ ಮಾಡಿದ್ರು ಎ ಬಿ ಸಿ ಡಿಇ ಅದರಲ್ಲಿ ಮಾದಿಗರಿಗೆ ಆರು ಪರ್ಸೆಂಟು ಚಲ್ವಾದಿ ಅವರಿಗೆ ಐದು ಪರ್ಸೆಂಟು ಲಂಬಾಣಿ ಬೌವಿ ಕೊರ್ಮ ಕೊರ್ಚ ನಾಲ್ಕು ಪರ್ಸೆಂಟು ಒನ್ ಪರ್ಸೆಂಟು ಅಲೆಮಾರಿಗಳಿಗೆ ಒನ್ ಪರ್ಸೆಂಟ್ ಎ ಎಡಿಗಳಿಗೆ ಹಂಚಿಕೆಯನ್ನು ಮಾಡಿದ್ರು ಮತ್ತು ಅವ್ರು ಮಾಡಿರ್ತಕ್ಕಂತ ವರದಿಯನ್ನಿತ್ತು ಸಂವಿಧಾನಿಕ ಪೀಠ ಆಗಸ್ಟ್ ಒಂದು ಎರಡು ಸಾವಿರದ ಏನು ಆದೇಶ ಮಾಡಿತ್ತು ಆ ಆದೇಶಕ್ಕೆ ಅನುಗುಣವಾಗಿ ಮಾತ್ರ ಅವ್ರು ಮಾಡಿದ್ರು ಮತ್ತು ಸಾಮಾಜಿಕ ನ್ಯಾಯದ ಹಿನ್ನೆಲೆಯೊಳಗ ಮಾಡಿದಂತ ವರದಿ ಇತ್ತು ಅತ್ಯಂತ ವೈಜ್ಞಾನಿಕವಾಗಿತ್ತು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಬಸವರಾಜ್ ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ಅವ್ರ ನೇತೃತ್ವದಲ್ಲಿ ಮಾಡಿದಂತ ವರದಿ ಹೆಚ್ಚು ಕಡಿಮೆ ಎಲ್ಲ ಜನಾಂಗದವರು ಒಪ್ಪಿಗೆ ಆಗುವಂತಹ ವರದಿ ಇತ್ತು ಮಾದಿಗರಿಗೆ ಆರು ಪರ್ಸೆಂಟು ಚಲುವಾದೇವ್ರಿಗೆ ಐದೂವರೆ ಪರ್ಸೆಂಟು ಲಂಬಾಣಿ ಭವ ಕೊರ್ಮ ಕೊರ್ಚಾ ನಾಲ್ಕು ಪರ್ಸೆಂಟ್ ನಾಲ್ಕೂವರೆ ಪರ್ಸೆಂಟು ಒನ್ ಪರ್ಸೆಂಟ್ ಅಲ್ಲಿಮಾರ್ಗಳಿಗೆ ಹೀಗೆ ಹದಿನೇಳು ಪರ್ಸೆಂಟು ಮಾಡಿತ್ತು ಅದು ಸರಿ ಇಲ್ಲ ಅಂತೇಳಿ ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವರು ವರದಿಯನ್ನು ತಯಾರು ಮಾಡಿಸಿ ನಾಗಮೋಹನ್ ದಾಸ್ ಅವ್ರಿಗೂ ಅವರು ಮತ್ತು ನೂರ ಐವತ್ತು ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಕೂಡ ಮಾಡತಕ್ಕಂತ ಕೆಟ್ಟ ಕೆಲಸವನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆ ಸಂವಿಧಾನದ ಆಸೆ ಏನು ನಾಗಮೋಹನ್ ದಾಸ್ ವರದಿ ಆಸೆಯನ್ನು ನೂರ ಒಂದು ಜಾತಿಗಳಿಗೂ ಮೀಸಲಾತಿ ಸೌಲಭ್ಯ ಸಿಗಲೇಬೇಕು ಅಂತಕ್ಕಂಥ ನಿರ್ಧಾರದಿಂದ ಮಾಡಿತ್ತು ಅದರ ಅದರ ಹಿಂದಿನ ದಿನ ರಾಜ್ಯದ ಗೃಹ ಮಂತ್ರಿಗಳಾಗಿರ್ತಕ್ಕಂತ ಡಾಕ್ಟರ್ ಪರಮೇಶ್ವರ್ ಅವರ ಮನೆಯಲ್ಲಿ ರಾತ್ರಿ ಇಡೀ ರಾತ್ರಿ ಸಭೆ ಮಾಡಿ ಈ ಕಾಜಿನಾಯವನ್ನು ಮಾಡಿದರು ಮೂರು ಗುಂಪುಗಳನ್ನಾಗಿ ಆರು ಆರು ಐದು ಅದನ್ನೇ ಎಚ್ ಕೆ ಪಾಟೀಲ್ ಹೇಳಿದರು ಸಚಿವ ಸಂಪುಟದ ಸಭೆ ಮುಗಿದ ಮೇಲೆ ಬ್ರೀಫಿಂಗ್ ಮಾಡುವಂಥ ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಶಿವರಾಜ್ ತಂಗಡಿಗೆ ಅವರು ಮಾದೇವರಪ್ಪನವರು ಸಂತೃಪ್ತರಾಗಿದ್ದಾರೆ ಖುಷಿ ಪಟ್ಟಿದ್ದಾರೆ ಅಂತ ಹೇಳಿದರು ಅವ್ರನ್ನ ಮೂರು ಮಂದಿ ಖುಷಿ ಪಡಿಸೋ ಸಲುವಾಗಿ ನೂರು ಒಂದು ಜಾತಿಗೆ ಅನ್ಯಾಯ ಮಾಡಿರ್ತಕ್ಕಂತ ಸಿದ್ದರಾಮಯ್ಯನವ್ರ ಸರ್ಕಾರದ ವರದಿಯನ್ನ ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯನವ್ರ ಸರ್ಕಾರದ ಆದೇಶವನ್ನ ಒಪ್ಪಲಿಕ್ಕೆ ಇಲ್ಲ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ ನಾಳೆ ನಾಲ್ಕನೇ ತಾರೀಕಿಗೆ ಸಚಿವ ಸಂಪುಟದ ಸಭೆ ನಡೀತದ ಹತ್ತೊಂಬತ್ತನೇ ತಾರೀಕಿಗೆ ನಡೆದಂತ ಸಚಿವ ಸಂಪುಟದ ಸಭೆಯ ಮತ್ತು ಮತ್ತೊಟಿಫಿಕೇಶನ್ಗೆ ಬರ್ತಾವ್ ದೃಢೀಕರಿಸಲಿಕ್ಕೆ ಬರ್ತಾವ್ ಆ ಸಂದರ್ಭದಲ್ಲಿ ನಾಗಮೋಹನ್ ದಾಸ್ ಅವ್ರು ಹೇಳಿದ ವರದಿ ಅಂತಾರ ಆಗಲಿ ಅಥವಾ ಮಾಧುಸ್ವಾಮಿ ಅವರು ನೀಡಿದಂಥ ವರದಿ ಅಂತ ಆಗಲಿ ಯಾವುದಾದ್ರೂ ಒಂದನ್ನು ಒಪ್ಕೊಂಡು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗುವ ಹಾಗೆ ಮಾಡಬೇಕು ಅದರಲ್ಲೂ ವಿಶೇಷವಾಗಿ ಅಲೆಮಾರು ಗುಂಪುಗಳಿಗೆ ಅನ್ಯಾಯ ಆಗಿದೆ ಇವತ್ತು ಅವರು ನಾಳೆ ದಿನ ಇಡೀ ರಾಜ್ಯದಲ್ಲಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಬೆಂಗಳೂರಿನಲ್ಲಿಯೂ ಕೂಡ ಪ್ರತಿಭಟನೆಯನ್ನು ಮಾಡುವವರಿದ್ದಾರೆ ಸುಪ್ರೀಂ ಕೋರ್ಟ್ ಹೇಳಿದ್ದೇನು ಸುಪ್ರೀಂ ಕೋರ್ಟ್ ನಿಖರವಾದ ದತ್ತಾಂಶಗಳನ್ನ ಎಂಪಿರಿಕಲ್ ಡಾಟಾ ಆಧಾರದಲ್ಲಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿದ್ರು ಮತ್ತು ಇಂಟರ್ ಬ್ಯಾಕ್ವರ್ಡ್ನೆಸ್ ನೆಸ್ ಹಿಂದುಳಿಕೆಯನ್ನು ಹಿಂದುಳುವಿಕೆಯನ್ನು ಕೂಡ ಪರಿಗಣಿಸಿ ಮಾಡಬೇಕಂತ ಹೇಳಿದ್ರು ಅದರ ಸಮಾನರು ಮತ್ತು ಅಸಮಾನರನ್ನ ಒಂದೇ ಪ್ರವರ್ಗದಲ್ಲಿ ತರಬಾರದು ಅಂತಕ್ಕಂಥ ಸೂಚನೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳಿತ್ತು ಅದರ ಸುಪ್ರೀಂ ಕೋರ್ಟದ ಆದೇಶವನ್ನು ಪಾಲಿಸಲಿಲ್ಲ ನಾಗಮೋಹನ್ ದಾಸ್ ಅವರ ವರದಿಯನ್ನು ಕೂಡ ಕನ್ಸಿಡರ್ ಮಾಡಲಿಲ್ಲ ಅವರು ರಾಜಕೀಯ ತಂತ್ರ ರೂಪಿಸಿ ಇದೊಂದು ರಾಜಕೀಯವಾಗಿ ತೇಪೆ ಹಾಕ್ಸ್ತಕ್ಕಂತ ವರ್ಗೀಕರಣವನ್ನು ಮಾಡಿದ್ದಾರೆ ಅದನ್ನ ಇವತ್ತು ಇಡೀ ರಾಜ್ಯದಲ್ಲಿ ಯಾವ ಎಸ್ ಸಿ ಜನಾಂಗದವರು ಕೂಡ ಒಪ್ಪಲಿಕ್ಕೆ ತಯಾರಿಲ್ಲ ಇದೊಂದು ಸಾಮಾಜಿಕ ನ್ಯಾಯನ್ನ ಸಾಮಾಜಿಕ ನ್ಯಾಯದ ಆಶಯವನ್ನ ಮೂಲ ಗುಂಪು ಮಾಡಿ ರಾಜಕೀಯ ಇಚ್ಛಾಶಕ್ತಿ ಮತ್ತು ರಾಜಕೀಯ ಲಾಭಕ್ಕಾಗಿ ವರ್ಗೀಕರಣವನ್ನು ಮಾಡಿದ್ದಾರೆ ಮತ್ತು ಸರ್ಕಾರ ಬಹಳ ಗಡಿಬಿಡಿಯಲ್ಲಿ ತರಾತುರಿಯಲ್ಲಿ ಈಗ ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ ಕೆಪಿ ಎಸ್ಸಿಗೂ ಕೂಡ ಡೈರೆಕ್ಷನ್ಸ್ ಕೊಟ್ಟು ಮಾಡಬೇಕು ಅಂತ ಹೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟದ್ರಿಂದ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ ಈ ಗೊಂದಲನೇ ಬಗೆಹರದಿಲ್ಲ ಈ ಗೊಂದಲ ಬಗೆಹರಿಸಲಾರ್ದೇ ಯಾರದೋ ಲಾಭಕ್ಕಾಗಿ ಯಾರಿಗೋ ಲಾಭ ಮಾಡಿಕೊಡೋದಕ್ಕಾಗಿ ರಾಜಕೀಯ ಲಾಭಕ್ಕಾಗಿ ರಿಕ್ರೂಟ್ಮೆಂಟನ್ನು ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ ಅದನ್ನು ನಿಲ್ಲಿಸಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ ಮತ್ತು ಉದ್ಯೋಗ ಶಿಕ್ಷಣ ಮತ್ತು ಅನುದಾನಕ್ಕೂ ಕೂಡ ಈ ಆದೇಶ ಅನ್ವಯ ಆಗುವ ರೀತಿನಲ್ಲಿ ಮಾರ್ಪಾಡು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ ಕೇವಲ ಶಿಕ್ಷಣ ಮತ್ತು ಉದ್ಯೋಗಕ್ಕಷ್ಟೇ ಅಲ್ಲ ಅನುದಾನಕ್ಕೂ ಕೂಡ ಈ ಆದೇಶದ ಅನ್ವಯನೇ ಹಂಚಿಕೆ ಆಗಬೇಕು ಎಸ್ ಸಿ ಪಿ ಹಣ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ ಇದರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ ಸರ್ವ ಪಕ್ಷಗಳ ಜನಪ್ರತಿನಿಧಿಗಳ ಸಭೆಯನ್ನು ಕರೆದು ಎಲ್ಲಾ ಪಕ್ಷಗಳ ಚುನಾಯಿತ ಪ್ರತಿನಿಧಿಗಳ ಒಂದು ಸಭೆ ಕರೆದು ಮತ್ತು ಅದರ ಬಗ್ಗೆ ಜ್ಞಾನ ಇರ್ತಕ್ಕಂಥವ್ರು ಅಷ್ಟೇ ಅಲ್ದನೆ ಹಿಂದೆ ಈ ಇಲಾಖೆಗಳಲ್ಲಿ ಕೆಲಸ ಮಾಡದಂತವ್ರು ಅಂಥವ್ರು ಕೂಡ ಕರೆದು ಒಂದು ವಿಶೇಷ ಸಭೆ ಮಾಡಿ ತೀರ್ಮಾನ ಕೈಕೊಂಡ್ರೆ ಸರ್ವಸಮ್ಮತ ಆಗ್ತದ ಎಲ್ಲರೂ ಒಪ್ಪಿಗೆಯನ್ನು ಕೂಡ ಪಡಿಬಹುದು ಹೇಳಿ ನಾನು ಅವ್ರಿಗೆ ಸಲಹೆಯನ್ನು ಮಾಡಲಿಕ್ಕೆ ಬಯಸ್ತೀನಿ